ಪ್ರಿಯ ವೀಕ್ಷಕರೇ, ದೇಶದ ಪ್ರಜಾಪ್ರಭುತ್ವದ ಅತ್ಯಂತ ದೊಡ್ಡ ಹಬ್ಬ ಎಂದೇ ಬಿಂಬಿಸಿಕೊಳ್ಳುತ್ತಿರುವ ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿದೆ. ಈ ದಿಶೆಯಲ್ಲಿ ನಮ್ಮ ದಾವಣಗೆರೆಯ ಲೋಕಸಭಾ ಕ್ಷೇತ್ರದ ಪ್ರಚಾರ ಅತ್ಯಂತ ಭರಾಟೆಯಿಂದ ನಡೆಯುತ್ತಿದ್ದು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರುಗಳು ಅತ್ಯಂತ ತಿರುಸಿನಿಂದ ಎಲ್ಲ ಕಡೆ ಪ್ರಚಾರ ಮಾಡುತ್ತಿದ್ದಾರೆ. ಅದರಂತೆ ನಮ್ಮ ಹರಿಹರ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಸಹ ಪ್ರಚಾರ ಭರಾಟೆಯಿಂದ ನಡೆಯುತ್ತಿದೆ. ಈ ವಿಚಾರವಾಗಿ ನಮ್ಮ ಹರಿಹರದ ಶಾಸಕರಾಗಿರ್ತಕ್ಕಂಥ Shri B P Harish sir ಅವರನ್ನು ಈ ವಿಚಾರವಾಗಿ ಮಾತಾಡಿಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ಚುನಾವಣೆ ಪ್ರಚಾರ ಶುರುವಾಗಿದೆ ಸರ್.
ಹೌದು
ಅದರಲ್ಲಿ ಏನಾಗಿದೆ ಅಂದರೆ, ಜನ ಈಗ ಪ್ರಸ್ತುತ ಮಾತಾಡ್ತಿರೋದು ಏನಪ್ಪ ಅಂದರೆ, ಬಿ ಜೆ ಪಿಯಲ್ಲಿರ್ತಕ್ಕಂಥ ಕೆಲವು ನಗರಸಭೆ ಸದಸ್ಯರಿರ್ಬೋದು, ಕೆಲವು ಮುಂಚೂಣಿಯಲ್ಲಿರ್ತಕ್ಕಂಥ ಮುಖಂಡರುಗಳು ಪಕ್ಷಾಂತರ ಮಾಡ್ತಾ ಇದ್ದಾರೆ ಅಂತೇಳಿ ಜ ಸಣ್ಣದಾಗಿ ಕೂಗು ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ತಾವು ಏನು ಪ್ರತಿಕ್ರಿಯಿಸ್ತೀರಿ?
ನೋಡಿ, ಕಾಂಗ್ರೆಸ್ ಉಸ್ತುವಾರಿ ಸಚಿವರು ರಾಜ್ಯದ ಮೈನ್ಸ್ ಆ್ಯಂಡ್ ಜಿಯಾಲಜಿ ಇಲಾಖೆಗೆ ಇಲಾಖೆ ಇವತ್ತು ಜಿಲ್ಲಾ ಸಚಿವರ ಬಳಿ ಇದೆ. ಇವತ್ತು ಯಾರು ಮೈನ್ಸ್ ಆ್ಯಂಡ್ ಜಿಯಾಲಜಿ ಇಲಾಖೆಯಿಂದ ಲಾಭ ಪಡಿಬೇಕಾಗಿರ್ತಕ್ಕಂಥ ಮರಳು ವ್ಯಾಪಾರಿಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಮಾಫಿಯಾ ಇವತ್ತು ಜಿಲ್ಲಾ ಸಚಿವರನ್ನು ಬೆಂಬಲಿಸಿದರೆ ನಾವೇನೋ ದುಡಿಮೆ ಮಾಡ್ಕೋಬೋದು ಅನ್ನೋ ಕಾರಣದಿಂದ ಇವತ್ತವರು ಕಾಂಗ್ರೆಸ್ಸಿಗೆ ಸೇರಿರ್ಬೋದು. ಆದರೆ ಇದು ಲೋಕಸಭಾ ಚುನಾವಣೆ, ದೇಶದ ಚುನಾವಣೆ. ಇವತ್ತು ಜನತೆಗೆ ಗೊತ್ತಿದೆ ಯಾರು ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಪಕ್ಷ ಬಿಟ್ಟು ಹೋಗಿದ್ದಾರೆ ಅಂತಕ್ಕಂಥದ್ದು, ಅವರ ವೃತ್ತಿ ಬಗ್ಗೆ ಗೊತ್ತಿದೆ. ಹಾಗಾಗಿ ಅದರಿಂದ ಜನಸಾಮಾನ್ಯರ ಮೇಲೆ ಯಾವುದೇ ಒಂದು ಪರಿಣಾಮ ಬೀರಲ್ಲ. ಸ್ವಾರ್ಥಕ್ಕೆ ಹೋದವ್ರನ್ನ ಯಾವುದೇ ಕಾರಣಕ್ಕೂ ಜನತೆ ಕ್ಷಮಿಸಲ್ಲ. ಹಾಗಾಗಿ ನಾವು ಅದರ ಕಡೆ ತಲೆ ತಲೆಯನ್ನು ಕೂಡ ಕೆಡಿಸ್ಕೊಂಡಿಲ್ಲ. ಇವತ್ತು ಜೆ ಡಿ ಎಸ್ನ ಮಾಜಿ ಶಾಸಕರಾದ ಎಚ್ ಎಸ್ ಶಿವಶಂಕರ್ ಅವರ ಬಳಗ ಹಾಗೂ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಈಗಾಗಲೇ ಹರಿಹರ ತಾಲೂಕಿನ ಗ್ರಾಮೀಣ ಪ್ರದೇಶದ ಎಲ್ಲ ಗ್ರಾಮಗಳಿಗೆ ನಾವು ಈಗಾಗಲೇ ಭೇಟಿ ಕೊಟ್ಟಿದ್ದೇವೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಹರಿಹರ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರವರು ಅತಿ ಹೆಚ್ಚು ಬಹುಮತದಿಂದ ಹರಿಹರದಲ್ಲಿ ಜನತೆ ಮತ ನೀಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಇತ್ತೀಚೆಗೆ ಮಾತಾಡ್ತಾ ನಗರಸಭೆ ಸದಸ್ಯರಾಗಿರ್ತಕ್ಕಂಥ ರಜನಿಕಾಂತ್ ಅವರು ಒಂದು ಮಾತು ಹೇಳ್ತಾರೆ,
ನೋಡಿ, ಅವ್ರ ಬಗ್ಗೆ ಎಲ್ಲ ವೈಯಕ್ತಿಕ ವಿಚಾರ ಉತ್ತರ ಕೊಡೋಷ್ಟು ದೊಡ್ಡ ವ್ಯಕ್ತಿಗಳಲ್ಲ, ಅದಕ್ಕೆ ಸರಿಯಾಗಿ ನಮ್ಮವ್ರು ಯಾರಾದರೂ ಕೊಡ್ತಾರೆ.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ದು ಕೊಯಲೇಷನ್ನಲ್ಲಿ ಚುನಾವಣೆ ಪ್ರಚಾರ ನಡೀತಾ ಇದೆ.
ಹೌದು
ನಿಮಗೆ ವೈಯಕ್ತಿಕವಾಗಿ ಅವರಿಂದ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ ಅನಿಸುತ್ತಾ?
ನೂರಕ್ಕೆ ನೂರು ವಿಶ್ವಾಸ ಇದೆ. ಇಡೀ ರಾಜ್ಯದ ಜೆ ಡಿ ಎಸ್ ಕಾರ್ಯಕರ್ತರಿಗೆ ನರೇಂದ್ರ ಮೋದಿಯವರನ್ನು ಬೆಂಬಲಿಸ್ತಕ್ಕಂಥ ತೀರ್ಮಾನವನ್ನು ಯಾವಾಗ ದೇವೇಗೌಡರು ಕುಮಾರಸ್ವಾಮಿ ತೆಗೆದುಕೊಂಡ್ರು, ಇವತ್ತು ನಿಜವಾಗ್ಲೂ ರಾಜ್ಯದಲ್ಲಿ ಬಹಳ ಹೆಮ್ಮೆ ಪಟ್ಟಿರ್ತಕ್ಕಂಥವ್ರು, ಉತ್ಸಾಹದಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯಾದ್ಯಂತ ಜೆ ಡಿ ಎಸ್ನವರು. ಏಕೆಂದರೆ ಜೆ ಡಿ ಎಸ್ ಅಭಿಮಾನಿಗಳಿಗೆ, ಕಾರ್ಯಕರ್ತರ ಕಾರ್ಯಕರ್ತರಿಗೆ ಮೋದಿಜಿಯವರಿಗೆ ನಾವು ಬೆಂಬಲ ಕೊಡಬೇಕು ಅಂತಕ್ಕಂಥ ಆಸೆ ಇತ್ತು. ಅನೇಕ ಚುನಾವಣೆಗಳಲ್ಲಿ ಜೆ ಡಿ ಎಸ್ ಅಭಿಮಾನಿಗಳು ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ನೀಡ್ತಾ ಬಂದಿದ್ದರು. ಈ ಬಾರಿ ನಾವು ನೇರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡ್ಬೋದಲ್ಲ ಅನ್ನುವ ಒಂದು ಹುಮ್ಮಸ್ಸು ಇವತ್ತು ಜೆ ಡಿ ಎಸ್ನವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರೊಟ್ಟಿಗೆ ಭಾರತೀಯ ಜನತಾ ಪಕ್ಷ ಸಮಸಮನಾಗಿ ಈ ಕ್ಷೇತ್ರದ ಮತದ ಮತ ಕೇಳುವ ಕಾರ್ಯದಲ್ಲಿ ನಾವು ಒಟ್ಟಾಗಿ ಯಶಸ್ವಿ ಆಗಿದ್ದೀವಿ ಅಂತಕ್ಕಂಥ ತೃಪ್ತಿ ನನಗಿದೆ.
ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ನಿಮ್ಮ ಬಿ ಜೆ ಪಿ ಮುಖಂಡರಾಗಿರ್ತಕ್ಕಂಥ ಚಂದ್ರಶೇಖರ್ ಪೂಜಾರ್ ಅವರು ಜಾಸ್ತಿ ಕಾಣಿಸ್ಕೊಳ್ತಾ ಇಲ್ಲ.
ಇಲ್ಲ, ಅವರು ಅವ್ರದ್ದೇ ಆದಂಥ ಒಂದು ತಂಡವನ್ನು ರಚಿಸ್ಕೊಂಡ್ಬಿಟ್ಟು ನಮ್ಮ ಅಭ್ಯರ್ಥಿ ಪುತ್ರಿ ಅಶ್ವಿನಿ ಅವರು ಇವರ ಒಂದು ಜೊತೆ ಅವರನ್ನು ಜೋಡಿಸಲಾಗಿದೆ. ಅವರಿಗಾಗಲೇ ಪ್ರಚಾರದಲ್ಲಿ ಸಕ್ರಿಯವಾಗಿದ್ದಾರೆ.
ಈಗ ಸರ್, ತಾವು ಎಮ್ ಎಲ್ ಎ ಆದ್ರಿ, ಎರಡನೇ ಸಾರಿ ಎಮ್ ಎಲ್ ಎ ಆಗ್ತಾಯಿದ್ರಿ.
ಹೌದು
ಈಗ ಮೊದಲನೇ ಸಾರಿ ಎಮ್ ಎಲ್ ಎ ಆದಾಗ ಹರಿಹರಕ್ಕೆ ಸಾಕಷ್ಟು ಅನುದಾನ ತಂದ್ರಿ ಬಿಡ್ರಿ, ಯಾರೇ ಎಮ್ ಎಲ್ ಎ ತರದಿರ್ತಷ್ಟು ಅನುದಾನ ತಂದ್ರಿ.
ಹೌದು ಹೌದು ಹೌದು.
ಈಗ ಮತ್ತೆ ಎರಡನೇ ಸಾರಿ two point zero B P Harish two point zero ಆಗಿದ್ದೀರಿ. ಈ ಸಾರಿ ಏನೇನು ನಿಮ್ಮ ತಾಟ್ಗಳು ಇಟ್ಕೊಂಡಿದ್ದೀರಿ?
ಇದು ಕಾಂಗ್ರೆಸ್ನ ಈ ಐದು ಗ್ಯಾರಂಟಿ ಕಾಂಗ್ರೆಸ್ನವ್ರಿಗೆ ವಿಶ್ವಾಸ ಕಳೆದಿದೆ. ನಾವು ಯಾಕೆ ಈ ಗ್ಯಾರಂಟಿಯನ್ನು ನೀಡಿ ಚುನಾವಣೆಯಲ್ಲಿ ಗೆದ್ವಿ, ಇವತ್ತು ಅಭಿವೃದ್ಧಿ ಮಾಡಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ, ನಮ್ಮ ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಆಗ್ತಾ ಇಲ್ಲ ಅಂಥೇಳಿ ಇವತ್ತು ಕರ್ನಾಟಕದ ಜನತೆಗಲ್ಲ, ಸ್ವತಃ ಸಿದ್ದರಾಮಯ್ಯ ಕಾಂಗ್ರೆಸ್ ಲೀಡರ್ ಲೀಡರ್ಗಳಿಗೆ ಅನಿಸಿದೆ. ಇವತ್ತು ಈ ಸರ್ಕಾರದ ಪರಿಸ್ಥಿತಿ ಹೇಗಿದೆ ಅಂದರೆ ಗ್ಯಾರಂಟಿನೂ ಪರಿಪೂರ್ಣ ಮಾಡಲಿಕ್ಕಾಗ್ತಾ ಇಲ್ಲ, ಅಭಿವೃದ್ಧಿ ಅಂತೂ ಕನಸಾಗಿದೆ. ಹಾಗಾಗಿ ಇವತ್ತು ನಾವು ಕೂಡ ಕಾಯ್ತಾ ಇದ್ದೇವೆ, ನಮಗೆ ವಿಶ್ವಾಸ ಇದೆ. ಈ ಈ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು ಹೆಚ್ಚಿನ ದಿನಗಳ ಹೆಚ್ಚು ದಿನ ದಿನ ಈ ಪಕ್ಷದಲ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರು ಕೂಡ ಅಭಿವೃದ್ಧಿಯನ್ನು ಜನತೆಗೆ ತೋರಿಸಿ ಗೆದ್ದಿರ್ತಾರೆ. ಇವತ್ತು ಕಾಂಗ್ರೆಸ್ ಶಾಸಕರು ಕೂಡ ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಆಗಲ್ಲ ಅಂದರೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಅವರೆಲ್ಲ ಆ ಕಾಂಗ್ರೆಸ್ಸಿಂದ ಕಳಚ್ಕೊಳ್ತಾರೆ, ಅಭಿವೃದ್ಧಿ ದೃಷ್ಟಿಯಿಂದ ಕಾಂಗ್ರೆಸ್ನಿಂದ ಕಳಚ್ಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ವರ್ಷದಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರ ಆಗ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ಕಾಂಗ್ರೆಸ್ಸೇತರ ಸರ್ಕಾರ ಆದ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀವಿ. ಕಾಂಗ್ರೆಸ್ಸೇತರ ಸರ್ಕಾರ ಆದಲ್ಲಿ ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆ ಆಗ್ತದೆ. ಇವತ್ತು ಕಾಂಗ್ರೆಸ್ ಅಂದರೆ ಬರಗಾಲ, ಕಾಂಗ್ರೆಸ್ ಅಂದರೆ ಭ್ರಷ್ಟಾಚಾರ. ಈ ಕೆಟ್ಟ ಒಂದು ಗ್ಯಾರಂಟಿಯಿಂದ ಇವತ್ತು ರಾಜ್ಯವನ್ನು ಅಧಪತನಕ್ಕೆ ತಂದಿರತಕ್ಕಂಥದ್ದು ಸಿದ್ದರಾಮಯ್ಯನವರ ಸರ್ಕಾರ
ಈಗ ನೀವು ಹೇಳಿದಿರಿ ಕಾಂಗ್ರೆಸ್ ಬಂದಾಗ ಬರ ಅಂತೇಳಿ, ಅದು ಸತ್ಯನೋ ಸತ್ಯ ಆಗಿದೆ.
ಆಗಿದೆ.
ಹರಿಹರದಲ್ಲಿ ಬರ ಇದಾಗಿ ಈಗ ನೀರಿನ ಪರಿಸ್ಥಿತಿ ಸ್ವಲ್ಪ ಕ್ಲಿಷ್ಟಕರವಾಗ್ತಾ ಇದೆ. ಈಗ ಮೊನ್ನೆ ಒಂದು ಮೂರು ಕ್ಯೂಸೆಸ್ ಬಿಟ್ಟಿದ್ರು, ಆ ಕಾರಣದಿಂದ ಸ್ವಲ್ಪ ಏನೋ ನೆಮ್ಮದಿ ಇತ್ತು. ಮತ್ತೆ ನಿನ್ನೆ ನಮ್ಮ ಪೌರಾಯುಕ್ತರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮತ್ತೆ ನೀರಿನ ಬರ ಬರುತ್ತೆ, ಜನರು ಹಿತಮಿತವಾಗಿ ನೀರನ್ನು ಬಳಸ್ರಿ ಅಂತ ಹೇಳ್ತಿದ್ದಾರೆ. ಶಾಸಕರಾಗಿ ತಮ್ಮ ಹ್ಞೂ
ಈಗ ಈಗ ಸರ್ಕಾರಕ್ಕೆ ಗದಗ್ ಮತ್ತು ಇನ್ನಿತರ ಜಿಲ್ಲಾಧಿಕಾರಿಗಳು ಈಗಾಗಲೇ ಮತ್ತೊಮ್ಮೆ ಭದ್ರಾ ಜಲಾಶಯದಿಂದ ನೀರನ್ನು ಹರಿಸ್ರಿ, ಕುಡಿಯೋ ನೀರಿಗೆ ತೊಂದರೆ ಆಗಿದೆ ಅಂತಕ್ಕಂಥ ಮನವಿಯನ್ನು ಸಲ್ಲಿಸಿದ್ದಾರೆ. ಸರ್ಕಾರದ ಹಂತದಲ್ಲಿದೆ, ನೋಡೋಣ ಏನಾಗ್ತದೆ ಅಂತಕ್ಕಂಥದ್ದು. ಆದರೆ ದುರದೃಷ್ಟ, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಬೋರನ್ನು ಕೊರೆಸ್ಲಿಕ್ಕೂ ಕೂಡ ಹಣ ಇಲ್ಲ. ಹೋಗಲಿ, ಯಾವುದಾದ್ರೂ ಸ್ಥಳೀಯ ಸಂಸ್ಥೆಗಳು ಹಣವನ್ನು ಹೊಂದಾಣಿಕೆ ಮಾಡಿ ಜೋಡಿಸ್ಕೊಂಡು ಏನೋ ಮಾಡ್ತಾರೆ ಅಂದರೆ ಹೊಸ ಬೋರ್ಗಳನ್ನು ಈ ಸರ್ಕಾರದಲ್ಲಿ ಹಾಕಲಿಕ್ಕೆ ಅನುಮತಿ ಇಲ್ಲ. ನೀವು ಹೊಸ ಬೋರ್ ಕೊರೆಸ್ಬೇಡಿ, ಇರ್ತಕ್ಕಂಥ ಬೋರನ್ನೇ ರಿಪೇರಿ ಮಾಡಿಸ್ರಿ, ಇರ್ತಕ್ಕಂಥ ಬೋರನ್ನೇ ಇನ್ನೂ ಆಳವಾಗಿ ತೋಡ್ರಿ ಅಂತಕ್ಕಂಥ ಇದು. ಇದಕ್ಕೆ ಕಾರಣ ಸರ್ಕಾರದಲ್ಲಿ ಹಣ ಇಲ್ಲ. ಇವತ್ತು ಸಿದ್ದರಾಮಯ್ಯನವರ ಒಂದು ಕಷ್ಟವನ್ನು ನೋಡಿದ್ರೆ ನಮಗೂ ಕೂಡ ಅಯ್ಯೋ ಅನಿಸ್ತದೆ. ಆ ದೇವರು ನನಗೆಲ್ಲೋ ಒಂದು ಸಲ ಅನಿಸ್ತದೆ, ಹಳ್ಳಿಗಳಲ್ಲಿ ಹೋದಾಗ ಜನರು ಅಂತಾರೆ, ಇಲ್ಲಪ್ಪ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಕುರಿ ಮಾಂಸ ಅದು ಇದು ತಿಂದೋದ್ರೆ ಎಲ್ಲರ ಮಂಜುನಾಥ ಸ್ವಾಮಿ ಕ್ಷಮಿಸ್ತಾನೇನಪ್ಪ, ಅದಕ್ಕೆ ಮಳೆ ಬಂದಿಲ್ಲಪ್ಪ ಅಂತಾರೆ. ಇವತ್ತು ರಾಜ್ಯದ ನಾಯಕತ್ವವನ್ನು ಇಟ್ತಕ್ಕಂಥವ್ರು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮದ ಬಗ್ಗೆ, ನಮ್ಮ ಪರಂಪರೆ ಬಗ್ಗೆ ಕೂಡ ಸ್ವಲ್ಪ ಕಳಕಳಿ ಇರಬೇಕು. ಇವತ್ತು ಅವ್ರಿಗೋಸ್ಕರ ಅಲ್ಲ, ಅವ್ರ ವಿಚಾರದಲ್ಲಿ ಅವ್ರ ದೇವರನ್ನು ನಂಬದೇ ಇರ್ಬೋದು, ಆದರೆ ರಾಜ್ಯದ ಜನತೆ ನಂಬಿರ್ತಕ್ಕಂಥ ದೇವರನ್ನು ಅವರು ಅಪಮಾನ ಮಾಡಿದ್ದಕ್ಕೆ ಇವತ್ತು ನಮಗೆಲ್ಲ ಶಿಕ್ಷೆ ಇದೆ ಅನ್ನುವಂತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲಿ ರೈತರು ಮಾತನಾಡ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ನಮಗೂ ಕೂಡ ಏನಪ್ಪ ಸಿದ್ದರಾಮಯ್ಯನವ್ರಿಗೆ ಯಾಕೆ ದೇವ್ರು ಈ ಬುದ್ಧಿ ಕೊಟ್ಟ ಅಂತ ಅನಿಸ್ತಾ ಇದೆ.
ಈಗ ಬಿ ಜೆ ಪಿ ಕಾರ್ಯಕರ್ತರಲ್ಲಿ ಒಂದು ಸಣ್ಣ ಕೂಗು ಕೇಳಿ ಬರ್ತಾ ಇದೆ ಸರ್, ನಮ್ಮ ಗಮನಕ್ಕೆ ಬಂದಿದೆ. ಶಾಸಕರು ಇತ್ತೀಚಿನ ದಿನಗಳಲ್ಲಿ ಯಾರೋ ಒಂದಿಬ್ಬರಿಗಷ್ಟೇ ಮಣೆ ಹಾಕ್ತಿದ್ದಾರೆ.
ಏನು ಏನಿಲ್ಲ
ಪದಾಧಿಕಾರಿಗಳಿರ್ಬೋದು, ಮುಂಚೂಣಿಯಲ್ಲಿರ್ತಕ್ಕಂಥ ಪದ ಇವರಿಗೆಲ್ಲ ನಾಯಕರುಗಳಿಗೆ ಜಾಸ್ತಿ ಸ್ಪಂದನೆ ಮಾಡ್ತಾ ಇಲ್ಲ, ಕೇವಲ ಕೇವಲ ಇಬ್ಬರಿಗಷ್ಟೇ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದೆ.
ಸ್ವಾಮಿ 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 ಈಗ ಪಿ ಎಗಳು ನಮ್ಮ ವೈಯಕ್ತಿಕ ಕೆಲಸ ಮಾಡೋಕ್ಕೆ ಇದ್ದೇ ಇರ್ತಾರೆ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಅದ್ರ ಬಗ್ಗೆ
ನಗರ ನಗರದಲ್ಲಿರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳನ್ನು ನಗರಾಧ್ಯಕ್ಷರ ಜೊತೆ ಚರ್ಚೆ ಮಾಡ್ತೀವಿ. ಗ್ರಾಮಾಂತರದ ಅಭಿವೃದ್ಧಿ ಕಾರ್ಯಗಳನ್ನು ಗ್ರಾಮಾಂತರ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳ ಜೊತೆ ಚರ್ಚೆ ಮಾಡ್ತೀವಿ. ಅದರಲ್ಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ.
ಅಲ್ಲ, ಅವ್ರ ಕೂಗು ಏನು ಹೇಳ್ತಿದ್ದಾರೆ ಅಂದರೆ, ಅಲ್ಲ ನಾನು ನಮ್ಮ ಕಿವಿಗೆ ಬಿದ್ದಿದ್ದು ಹೇಳ್ತಾ ಇದ್ದೇನೆ ಸರ್, ಈಗ ನಾನೇನು ಹೇಳ್ತಾ
ಹೌದು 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 ಇಲ್ಲ ಇಲ್ಲ, ಅದು ಯಾ ಅದು ಯಾವುದೂ ಇಲ್ಲ. ನಮ್ಮ ನಗರ ಅಧ್ಯಕ್ಷರೇ ನಗರದ ವಿಚಾರವಾಗಿ ತಿಳಿಸ್ತಾರೆ, ಗ್ರಾಮಾಂತರ ಅಧ್ಯಕ್ಷರು ಗ್ರಾಮಾಂತರ ಸಮಸ್ಯೆ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡ್ತಾರೆ.
ಈಗ ಕಾಂಗ್ರೆಸ್ ನಾಯಕರು ಇನ್ನೂ ಬಿ ಜೆ ಪಿಯಿಂದ ಭಾಳ ಜನ ಬರೋರಿದ್ದಾರೆ ಅಂತ ಅಂದು ಅಲ್ಲಲ್ಲಿ ಹೇಳ್ತಿದ್ದಾರೆ.
ಅವ್ರು ಎಷ್ಟು ಸ್ವಾಮಿ
ಅಂತ ಪಕ್ಷಾಂತರ ಪಕ್ಷಾಂತರ ತಡೆಯುವ ಬಗ್ಗೆ ಏನಾದರೂ ಪಕ್ಷದಿಂದ ಅಥವಾ ನಿಮ್ಮಿಂದ ಕಾರ್ಯಕ್ರಮಗಳು ಹಾಕೊಂಡಿದ್ದೀರಾ?
ಸ್ವಾಮಿ ಅದೆಲ್ಲ ಸುಳ್ಳು. ಇವತ್ತು ಜನತೆಗೆ ಗೊತ್ತಿದೆ, ಭಾರತೀಯರಿಗೆ ಗೊತ್ತಿದೆ, ವಿಶ್ವಕ್ಕೆ ಗೊತ್ತಿದೆ, ಭಾರತಕ್ಕೆ ನರೇಂದ್ರ ಮೋದಿಯವರು ಅನಿವಾರ್ಯ ಅಂಥೇಳಿ. ಹಾಗಾಗಿ ನಮಗೆ ಸಂಪೂರ್ಣ ವಿಶ್ವದ ಜನತೆ ನರೇಂದ್ರ ಪೋ ಮೋದಿ ಪರವಾಗಿದ್ದಾರೆ, ಜನತೆ ಭಾರತೀಯ ಜನತಾ ಪಕ್ಷದ ಪರವಾಗಿದ್ದಾರೆ.
ರಾಜ್ಯವನ್ನು ಆಳ್ತಕ್ಕಂಥ ಮುಖ್ಯಮಂತ್ರಿಗಳು ತಾವು ವೈಯಕ್ತಿಕವಾಗಿ ಏನೇ ಇರಲಿ, ಸಾರ್ವಜನಿಕರಿಗಾಗಿ, ರಾಜ್ಯದ ಜನತೆಗಾಗಿ ಸಾಂಪ್ರದಾಯಿಕ ದೇವರು ಇವುಗಳಿಗೆ ಬೆಲೆ ಕೊಡಬೇಕು, ಗೌರವ ಕೊಡಬೇಕು. ಅವ್ರು ಗೌರವ ಕೊಡದೇ ಇರೋ ಕಾರಣಕ್ಕೆ ರಾಜ್ಯದಲ್ಲಿ ಬರ ಬಂದಿದೆ ಅಂತ ಹೇಳಿ ಜನತೆ ಮಾತನಾಡ್ಕೊಳ್ತಾ ಇದ್ದಾರೆ. ಅದನ್ನೇ ಸಹ ನಮ್ಮ ಶಾಸಕರು ಕೂಡ ಹೇಳಿದ್ದಾರೆ. ಬರಗ ಬರ ಕಡಿಮೆ ಆಗಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಹೇಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತದೆ. ನಮಸ್ಕಾರ ಸರ್.
Nakshatra T V local news, ಇದು ನಿಮ್ಮದೇ ಧ್ವನಿ.